ಆತ್ಮೀಯ ಕೇಳುಗ ಬಾಂಧವರೇ, ಇದು ನಿಮ್ಮ ನೆಚ್ಚಿನ ಬಿಸಿ ಧ್ವನಿ ವಾಯ್ಸ್ ಆಫ್ ಬಾಗಲಕೋಟೆ, ಬಾಗಲಕೋಟೆಯ ಬಿವಿವಿಎಸ್ ಬಸವೇಶ್ವರ ತಾಂತ್ರಿಕ ಮಹಾವಿದ್ಯಾಲಯದ ಸಮುದಾಯ ರೇಡಿಯೋ. ಇನ್ನು ಮುಂದೆ ಸುವಿಚಾರ ಕಾರ್ಯಕ್ರಮ ಮೂಡಿಬರುವುದು. ಕಾರ್ಯಕ್ರಮವನ್ನ ನಡೆಸಿಕೊಡಲಿದ್ದಾರೆ ಚಿದಾನಂದ್ ಜಡಿಮಠ್.
ಬೌದ್ಧ ಧರ್ಮದ ಸಂಸ್ಥಾಪಕ, ಚತುರಾರ್ಯ ಸತ್ಯಗಳಾದ ದುಃಖ, ದುಃಖದ ಹುಟ್ಟು, ದುಃಖದ ಅಡಗುವಿಕೆ ಮತ್ತು ದುಃಖ ನಿವಾರಣೆಗೆ ಒಯ್ಯುವ ಅಷ್ಟಾಂಗಿಕ ಮಾರ್ಗವನ್ನು ಕಂಡುಹಿಡಿದ ದಾರ್ಶನಿಕ ಭಗವಾನ್ ಬುದ್ಧ. ಭಗವಾನ್ ಗೌತಮ ಬುದ್ಧನು ಕಂಡುಹಿಡಿದ ವಿಪಶ್ಯನ ಧ್ಯಾನ ಮಾರ್ಗವು ದುಃಖ ಮತ್ತು ಪಾಪಕರ್ಮಗಳಿಂದ ಮುಕ್ತವಾಗಲು ಸಹಾಯ ಮಾಡುತ್ತದೆ. ಇಡೀ ಜಗತ್ತಿಗೆ ಜ್ಞಾನದ ಹಿರಿಮೆಯನ್ನು ತುಂಬಲು ಜನಿಸಿದವನು ಬುದ್ಧ. ಏಷ್ಯಾದ ಜ್ಯೋತಿಯಾದ ಬುದ್ಧನು ಸರ್ವಕಾಲಿಕ ಶ್ರೇಷ್ಠ ಪುರುಷರಲ್ಲಿ ಒಬ್ಬನಾಗಿದ್ದನು. ಅವನ ಬೋಧನೆಗಳು ಶ್ರೇಷ್ಠವಾಗಿದ್ದವು. ಅದೇ ಮಾನವ ಕುಲದ ಅತ್ಯಂತ ಪ್ರಬಲ ಧರ್ಮವಾಯಿತು. ಗೌತಮ ಬುದ್ಧನ ಹೆಸರು ಭಾರತದ ಇತಿಹಾಸವನ್ನು ಬೇರೆ ಯಾವುದೇ ಹೆಸರಿಗಿಂತ ಹೆಚ್ಚು ಶ್ರೀಮಂತಗೊಳಿಸಿದೆ. ಬುದ್ಧನು ಮಾನವ ಕುಲದ ಬಹುಪಾಲು ಭಾಗದಿಂದ ದೇವರೆಂದು ಪರಿಗಣಿಸಲ್ಪಟ್ಟ ಇತಿಹಾಸದಲ್ಲಿನ ಏಕೈಕ ವ್ಯಕ್ತಿ. ಗೌತಮನು ನೇಪಾಳದ ತರೈನ್ ಪ್ರದೇಶದಲ್ಲಿ ನೆಲೆಗೊಂಡಿರುವ ಕಪಿಲವಸ್ತು ರಾಜ್ಯದ ಕ್ಷತ್ರಿಯ ಶಾಕ್ಯ ಕುಲದಲ್ಲಿ ಜನಿಸಿದನು. ಅವನ ಜನ್ಮಸ್ಥಳವು ಕಪಿಲವಸ್ತು ನಗರದ ಲುಂಬಿನಿ ಗ್ರಾಮದ ಉದ್ಯಾನವಾಗಿತ್ತು. ಬಹಳ ನಂತರದ ದಿನಗಳಲ್ಲಿ ಚಕ್ರವರ್ತಿ ಅಶೋಕ ಮೌರ್ಯನು ಆ ಸ್ಥಳದಲ್ಲಿ ಪ್ರಸಿದ್ಧ ರುಮಿಂದೈ ಸ್ತಂಭವನ್ನು ನಿರ್ಮಿಸಿದನು. ಅದು ಎಂದೆಂದಿಗೂ ಸ್ಮರಣೀಯವಾಗಿರುತ್ತದೆ. ಲುಂಬಿನಿಯನ್ನು ಈಗ ರುಮಿಂದೈ ಅಥವಾ ರೂಪಂದೇಯ ಎಂದು ಕರೆಯಲಾಗುತ್ತದೆ. ಗೌತಮನು ಕಪಿಲವಸ್ತುವಿನ ಶಾಕ್ಯ ಮುಖ್ಯಸ್ಥ ಶುದ್ಧೋಧನನ ಮಗ. ಅವನ ತಾಯಿ ಮಾಯಾದೇವಿ. ತನ್ನ ಮಗನ ಜನನದ ಏಳು ದಿನಗಳ ನಂತರ ನಿಧನರಾದರು. ಆ ಮಗುವನ್ನು ಮಹಾಪ್ರಜಾಪತಿ ಗೌತಮಿ ಪೋಷಿಸಿದರು. ಆಕೆಯ ಹೆಸರಿನ ಪ್ರಕಾರ ಮಗುವಿಗೆ ಗೌತಮ ಎಂದು ಹೆಸರಿಸಲಾಯಿತು. ಆ ಕುಟುಂಬವು ಗೌತಮ ಗೋತ್ರಕ್ಕೆ ಸೇರಿತ್ತು. ಗೌತಮನ ಇನ್ನೊಂದು ಹೆಸರು ಸಿದ್ಧಾರ್ಥ. ರಾಜಕುಮಾರನಾಗಿ ಜನಿಸಿದರೂ ನಿಯಮಾಧೀನ ಅನುಭವಗಳ ಶಾಶ್ವತ ಸಂತೋಷ ಅಥವಾ ದುಃಖದಿಂದ ರಕ್ಷಣೆ ನೀಡಲು ಸಾಧ್ಯವಿಲ್ಲ ಎಂದು ಅವನು ಅರಿತುಕೊಂಡನು. ದೀರ್ಘ ಆಧ್ಯಾತ್ಮಿಕ ಹುಡುಕಾಟದ ನಂತರ ಅವನು ಆಳವಾದ ಧ್ಯಾನಕ್ಕೆ ಹೋದನು. ಅಲ್ಲಿ ಅವನ ಮನಸ್ಸಿನ ಸ್ವರೂಪವನ್ನು ಅರಿತುಕೊಂಡನು. ಅವನು ಬೇಷರತ್ತಾಗಿ ಮತ್ತು ಶಾಶ್ವತವಾದ ಸಂತೋಷದ ಸ್ಥಿತಿಯನ್ನು ಸಾಧಿಸಿದನು. ಜ್ಞಾನೋದಯದ ಸ್ಥಿತಿ, ಬುದ್ಧತ್ವ, ಈ ಮನಸ್ಸಿನ ಸ್ಥಿತಿಯ ತೊಂದರೆಗೊಳಿಸುವ ಭಾವನೆಗಳಿಂದ ಮುಕ್ತವಾಗಿರುತ್ತದೆ ಮತ್ತು ನಿರ್ಭಯತೆ, ಸಂತೋಷ ಮತ್ತು ಸಕ್ರಿಯ ಕರುಣೆಯ ಮೂಲಕ ತನ್ನನ್ನು ತಾನು ವ್ಯಕ್ತಪಡಿಸುತ್ತದೆ. ತನ್ನ ಜೀವನದುದ್ದಕ್ಕೂ ಬುದ್ಧನು ಅದೇ ಸ್ಥಿತಿಯನ್ನು ಹೇಗೆ ತಲುಪಬಹುದು ಎಂದು ತಿಳಿದನು. ನಂತರ ಬೌದ್ಧ ಧರ್ಮ ಸ್ಥಾಪಿಸಿ ಸುಮಾರು ನಲವತ್ತೈದು ವರ್ಷಗಳ ಕಾಲ ಉಪದೇಶ ಮಾಡಿದನು. ಬೌದ್ಧ ಧರ್ಮವನ್ನು ಸ್ಥಾಪಿಸುವುದರೊಂದಿಗೆ ಅನೇಕ ತತ್ವಗಳನ್ನು ಬೋಧಿಸಿದನು. ಬೌದ್ಧ ಧರ್ಮವು ಅಹಿಂಸೆ, ಜೀವನಕ್ಕೆ ಗೌರವ ಮತ್ತು ಮಹಿಳೆಯರಿಗೆ ಸಮಾನತೆಯ ಬೋಧನೆಗಳಿಂದಾಗಿ ಜನಪ್ರಿಯತೆಯನ್ನು ಗಳಿಸಿತು. ಈ ಪರಿಕಲ್ಪನೆಗಳು ಪ್ರಗತಿಯ ಸಾಂಪ್ರದಾಯಿಕ ಮತ್ತು ಆಧುನಿಕ ವಿಚಾರಗಳೊಂದಿಗೆ ಪ್ರತಿಧ್ವನಿಸಿದವು ಮತ್ತು ಏಷ್ಯಾದ ಅನೇಕ ದೇಶಗಳು ಪ್ರಾಥಮಿಕವಾಗಿ ಬೌದ್ಧ ರಾಷ್ಟ್ರಗಳಾಗಿವೆ. ಬೌದ್ಧ ಧರ್ಮವು ವಿವಿಧ ಸಂಸ್ಕೃತಿಗಳಿಗೆ ಹೊಂದಿಕೊಂಡಿದೆ. ಇದರ ಪರಿಣಾಮವಾಗಿ ವಿಭಿನ್ನ ಉಪಪಂಗಡಗಳು ರೂಪುಗೊಂಡಿವೆ. ಇದು ದೇವತೆಗಳನ್ನು ಆಚರಿಸದ ತತ್ವಶಾಸ್ತ್ರವಾಗಿದ್ದು, ಇದು ಪ್ರಪಂಚದಾದ್ಯಂತ ವಿವಿಧ ಗುಂಪುಗಳ ಜನರಲ್ಲಿ ಅಂತರ್ಗತ ಮತ್ತು ಜನಪ್ರಿಯವಾಗಿದೆ. ಇದು ನಾಲ್ಕು ಉದಾತ್ತ ಸತ್ಯಗಳೆಂದರೆ ಜಗತ್ತು ದುಃಖದಿಂದ ತುಂಬಿದೆ, ಆಸೆಯೇ ದುಃಖಕ್ಕೆ ಕಾರಣ, ಆಸೆಯನ್ನು ತೊಡೆದು ಹಾಕುವುದು ದುಃಖ ದೂರವಾಗುತ್ತದೆ ಮತ್ತು ಅಷ್ಟಾಂಗ ಮಾರ್ಗವು ಆಸೆಯನ್ನು ಗೆಲ್ಲಲು ಸಹಾಯ ಮಾಡುತ್ತದೆ. ಇನ್ನು ಎಂಟು ಪಥವು ಸರಿಯಾದ ದೃಷ್ಟಿಕೋನ ಇರಬೇಕು, ಸರಿಯಾದ ಸಂಕಲ್ಪ ಇರಬೇಕು, ಸರಿಯಾದ ಮಾತು, ಸರಿಯಾದ ನಡವಳಿಕೆ, ಸರಿಯಾದ ಜೀವನೋಪಾಯ, ಸರಿಯಾದ ಪ್ರಯತ್ನ, ಸರಿಯಾದ ಮನಸ್ಸು ಮತ್ತು ಸರಿಯಾದ ಏಕಾಗ್ರತೆಯನ್ನು ಒಳಗೊಂಡಿದೆ. ಇದು ದುಃಖವನ್ನು ನಿವಾರಿಸಲು ಮತ್ತು ಜ್ಞಾನೋದಯವನ್ನು ಪಡೆಯಲು ಸಹಾಯ ಮಾಡುವ ಸ್ವಯಂ ಅಭಿವೃದ್ಧಿ ಮತ್ತು ಸ್ವಯಂ ಸಾಕ್ಷಾತ್ಕಾರದ ಮಾರ್ಗವಾಗಿದೆ. ಎಂಟು ಪಥವು ಎಲ್ಲ ಮಾನವರು ತಮ್ಮನ್ನು ತಾವು ಪರಿವರ್ತಿಸಿಕೊಳ್ಳಲು ಮತ್ತು ಅಂತಿಮ ಶಾಂತಿ ಮತ್ತು ಸಂತೋಷದ ಸ್ಥಿತಿಯನ್ನು ಸಾಧಿಸಲು ಸಮರ್ಥರಾಗಿದ್ದಾರೆ ಎಂಬ ತತ್ವವನ್ನು ಆಧರಿಸಿದೆ. ಮಾನವರ ಜೀವನದ ಸ್ಥಿತಿ ಅವರ ಸ್ವಂತ ಕರ್ಮಗಳ ಮೇಲೆ ಅವಲಂಬಿತವಾಗಿದೆ ಎಂದು ಬುದ್ಧ ನಂಬಿದ್ದರು. ಆದ್ದರಿಂದ ಅವರು ಕರ್ಮದ ನಿಯಮವನ್ನು ಪ್ರತಿಪಾದಿಸುತ್ತಾರೆ. ಇದು ಈ ಜನ್ಮದಲ್ಲಿ ಒಬ್ಬರ ಕ್ರಿಯೆಗಳು ಅವರ ಭವಿಷ್ಯದ ಜೀವನವನ್ನು ನಿರ್ಧರಿಸುತ್ತವೆ ಎಂಬ ತತ್ವವಾಗಿದೆ. ಕರ್ಮದ ನಿಯಮವು ವ್ಯಕ್ತಿಗಳು ಜವಾಬ್ದಾರಿಯುತ ಮತ್ತು ನೈತಿಕ ರೀತಿಯಲ್ಲಿ ವರ್ತಿಸಲು ಪ್ರೋತ್ಸಾಹಿಸುತ್ತದೆ, ಏಕೆಂದರೆ ಅವರ ಎಲ್ಲ ಕ್ರಿಯೆಗಳು ಪರಿಣಾಮಗಳನ್ನು ಬೀರುತ್ತವೆ. ಬುದ್ಧನು ಪ್ರಾಯೋಗಿಕ ನೀತಿ ಸಂಹಿತೆ ಮತ್ತು ಸಾಮಾಜಿಕ ಸಮಾನತೆಯ ತತ್ವಕ್ಕೆ ಹೆಚ್ಚಿನ ಒತ್ತು ನೀಡಿದನು. ಎಲ್ಲರೂ ಸಮಾನರು ಮತ್ತು ಜಾತಿ, ಲಿಂಗ ಅಥವಾ ಯಾವುದೇ ಇತರ ಅಂಶಗಳ ಆಧಾರದ ಮೇಲೆ ಯಾರೂ ತಾರತಮ್ಯ ಮಾಡಬಾರದು ಎಂದು ಅವನು ಬೋಧಿಸಿದನು. ಅವನ ಬೋಧನೆಗಳು ಎಲ್ಲ ಜೀವಿಗಳ ಬಗ್ಗೆ ದಯೆ, ಕರುಣೆ ಮತ್ತು ಸಹಾನುಭೂತಿಯನ್ನು ಉತ್ತೇಜಿಸಿದವು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಬುದ್ಧನ ಬೋಧನೆಗಳು ಸ್ವಯಂ ಅಭಿವೃದ್ಧಿ, ನೈತಿಕ ನಡವಳಿಕೆ, ಸಾಮಾಜಿಕ ಸಮಾನತೆ ಮತ್ತು ಎಲ್ಲ ಜೀವಿಗಳ ಬಗ್ಗೆ ಸಹಾನುಭೂತಿಯ ಸುತ್ತ ಸುತ್ತುತ್ತವೆ. ನಾನು ಸಂತೋಷದಿಂದ ಸಾಯಬಹುದು. ನಾನು ಒಂದೇ ಒಂದು ಬೋಧನೆಯನ್ನು ಮುಚ್ಚಿದ ಕೈಯಲ್ಲಿ ಮರೆ ಮಾಡಿಲ್ಲ. ನಿಮಗೆ ಉಪಯುಕ್ತವಾದ ಎಲ್ಲವನ್ನೂ ನಾನು ಈಗಾಗಲೇ ನೀಡಿದ್ದೇನೆ. ನಿಮಗೆ ನೀವೇ ಮಾರ್ಗದರ್ಶಿ, ಬೆಳಕಾಗಿರಿ ಎನ್ನುತ್ತಾನೆ ಬುದ್ಧ. ಎಲ್ಲರಿಗೂ ಬುದ್ಧ ಜಯಂತಿಯ ಶುಭಾಶಯಗಳು.
ಇದುವರೆಗೆ ಇಂದಿನ ಸುವಿಚಾರ ಕಾರ್ಯಕ್ರಮವನ್ನ ನಡೆಸಿಕೊಟ್ಟವರು ಚಿದಾನಂದ್ ಜಡಿಮಠ್. ಕಾರ್ಯಕ್ರಮ ಮೂಡಿಬಂದದ್ದು ಬಿಸಿ ಧ್ವನಿ ತೊಂಬತ್ತು ಬಿಂದು ನಾಲ್ಕು ಎಫ್ಎಂ ಕಂಪನಾಂಕಗಳಲ್ಲಿ ಬಾಗಲಕೋಟೆಯ ಬಿವಿವಿಎಸ್ ಬಸವೇಶ್ವರ ತಾಂತ್ರಿಕ ಮಹಾವಿದ್ಯಾಲಯದ ಸಮುದಾಯ ಬಾನುಲಿ ಕೇಂದ್ರದಿಂದ.